ಇವಾಗ ನಾವು B J P ಸರ್, ನಾವು ಗ್ರಾಮ ಪಂಚಾಯತಿ ಸದಸ್ಯರಿದ್ದೀವಿ.
ಬಿ ಜೆ ಪಿಯಿಂದ.
ಹೌದು.
ನಮ್ಮ ಜೊತೆಯಲ್ಲಿ ಸುಧಾ ಜೋಗ್ತಿ ಅವರಿದ್ದಾರೆ. ಇವರು ಗ್ರಾಮ ಪಂಚಾಯತ್ ಸದಸ್ಯರು ಕೂಡ ಹೌದು, ಬಿ ಜೆ ಪಿಯ ಕಾರ್ಯಕರ್ತರು ಕೂಡ ಹೌದು. ಬಿ ಜೆ ಪಿಯ ಪರವಾಗಿದ್ದರೂ ಕೂಡ ಇವತ್ತಿನ ಈ ಮೋದಿ ಸರ್ಕಾರ ಆಡಳಿತಕ್ಕೆ ತಂದಂತಹ ವಿ ಬಿ ಜಿ ಗ್ರಾಮ್ಜಿ ಅಥವಾ ಯೋಜನೆ ಏನಿದೆ ಅದನ್ನು ವಿರೋಧಿಸಲಿಕ್ಕೆ ಬಂದು ನೀವು ಕೂತ್ಕೊಂಡಿದ್ದಾರೆ. ಸೊ ಯಾಕೆ ನಿಮ್ಮ ವಿರೋಧ?
ನಮ್ಮ ವಿರೋಧ ಅಂದರೆ ಸಾರು, ಇವಾಗ ನಮ್ಮ ಹಳ್ಳಿಯಲ್ಲಿ ಹಳ್ಳಿಯಲ್ಲಿ ಯಾವುದೋ ಒಂದು ವಲಸೆ ಹೋಗೋ ಬದಲು ಯಾವುದೋ ನರಗ ವೇಜಿನ ಕೂಲಿ ಕೆಲಸ ಮಾಡ್ಕೊಂಡು ಜನ ಅದಾರ. ಈಗ ಅದನ್ನೇ ಕಂಟಿನ್ಯೂ ಮಾಡ್ಬೇಕಂತ ಈ ಕೇಂದ್ರ ಸರ್ಕಾರಕ್ಕೆ ನಾವು ಕೇಳ್ಕೊತೀವಿ ಸರ್. ಈಗ ನಾವು ಮೋದಿಗೆ ಅದನ್ನೇ ಕೇಳೋದು ಸರ್.
ಅಲ್ಲ, ನೀವು ಸ ಬಿ ಜೆ ಪಿಯ ಸದಸ್ಯರಾಗಿ ಬಿ ಜೆ ಪಿಯ ಪರವಾಗಿದ್ದವರಾಗಿ ಈಗ ಹೋರಾಟಕ್ಕೆ ಇಳಿದು B J P B J ಪಿಯನ್ನು ವಿರೋಧಿಸಂಗೆ ಮೋದಿಯನ್ನು ವಿರೋಧಿಸಂಗೆ ಆಗೋದಿಲ್ಲ
ಹ್ಞೂ ಹೌದು. ವಿರೋಧ ಮಾ ವಿರೋಧ ಮಾಡ್ತಾ ಇಲ್ಲ ಸರ್. ನಮ್ಮ ಹಕ್ಕು ನಮಗೆ ಕೊಡ್ರಿ, ನಮ್ಮ ಹಳ್ಳಿಲಿ ಏನು ಬರ್ತಕ್ಕದ್ದು ನಮ್ಮ ಸವಲತ್ತು ನಮಗೆ ಕೊಡ್ರಿ ಅಂತ ಕೇಳಿದ್ವಿ. ನಾವು ವಿರೋಧ ಮಾಡ್ತಾ ಇಲ್ಲ ಸರ್. ನಾವು B J P ಆಗ congress ಅದು ಯಾರಿಗೆ ವಿರೋಧ ಮಾಡ್ತಾ ಇಲ್ಲ. ಪಕ್ಷದಲ್ಲೇ ಇದ್ದೀವಿ, ಪಕ್ಷದಲ್ಲೇ ಇದ್ದೀವಿ, ಪಕ್ಷ ಕಟ್ಟಿವಿ, ಪಕ್ಷಕ್ಕಾಗಿ ದುಡ್ತೀವಿ ಸರ್. ನಮ್ಮ ಭಾಗದಲ್ಲಿ ಏನು ಕೆಲಸ ಇದೆ ನರಗ ವೇಜಿನೇ, ಅದನ್ನು ಕೈ ಬಿಡಬೇಡ್ರಿ. ನಮ್ಮ ಬಡ ಜನರಿಗೆ ಏನಿದೆ ಈಗ ನರೇಂದ್ರ ಮೋದಿನೂ ಕೇಳಲ್ಲ, ಎಮ್ ಎಲ್ ಎ ಕೇಳಲ್ಲ. ಅಲ್ಲಿ ನಮ್ಮ ಈ ನಾವು ಇರೋಂಥ ಸದಸ್ಯರನ್ನು ನಮ್ಮನ್ನ ಬಂದು ಬೆಳಕಾದ್ರೆ ಕೇಳೋದು ನಮ್ಮ ಜನನೇ ಅಲ್ಲಿ ಹಳ್ಳಿ ಭಾಗದಲ್ಲಿ. ಹಾಗಾಗಿ ನಮ್ಮ ಕೆಲಸವನ್ನು ನಮಗೆ ಕೊಡಿ ಅಂತ ನಾವು ಕೇಳ್ಕೊಳ್ತೀವಿ ಸರ್.
ನಿಮ್ಗೆ ಅನಿಸ್ತದ ನಿಮ್ಮ ಮಾತು, ನಿಮ್ಮ ಧ್ವನಿ ಅಂದರೆ ನೀವು ಬಿ ಜೆ ಪಿ ಸದಸ್ಯರಾಗಿ ನಿಮ್ಮ ಎತ್ತಿದ ಧ್ವನಿ ನರೇಂದ್ರ ಮೋದಿಗೆ ಕೇಳ್ತದೆ, ಅವರ ಬದಲಾವಣೆ ಮಾಡ್ತದಂತ?
ಈಗ ನಮ್ಮ ಧ್ವನಿ ಅವ್ರಿಗೆ ಕೇಳಿಸಿ ಸರ್, ಅವರು ಬದಲಾವಣೆ ಮಾಡ್ತಾರೆ ಅಂತ ನಾವು ನಂಬಿಕೆ ಐತಿ. ಅದರಾಗೆ ಅವ್ರು ಮಾಡಿಕೊಡ್ಬೇಕಂತ ನಾವು ಕೈ ಮುಗಿದು ಕೇಳ್ತೀವಿ ಸರ್.
ಓಕೆ, ಈಗ ಬಿ ಜೆ ಪಿಯ ಬೇರೆ ಯಾರು ನಾವು ಇವರೆಗೆ ಈ ರೀತಿ ಹೋರಾಟಕ್ಕೆ ಇಳಿದದ್ದು ಅಥವಾ ಹೋರಾಟದ ಪರವಾಗಿರ್ಬೋದು ಅಂತ ನಾವು ಕಂಡಿಲ್ಲ. ನೀವೊಬ್ಬರೇ ಪ್ರಮುಖವಾಗಿ ಕಂಡಿದ್ದೀರಿ. ಸೊ ನಿಮಗೆ ಅಲ್ಲಿ ಪಕ್ಷದಿಂದ ಉಚ್ಚಾಟಿಸುವುದು ಅಥವಾ ಬೆದರಿಸುವ ಪ್ರಕ್ರಿಯೆ ನಡೆಯುವುದಿಲ್ವಾ?
ಹಂಗೇನಿಲ್ಲ ಸರ್. ಯಾಕಂದರೆ ನಮ್ಮ ಹಕ್ಕು ನಾವು ಕೇಳ್ತಿದ್ವಿ, ಯಾರು ಬೆದರ್ಸೋದು ಅದ್ರಸೋದು ಏನೇ ಮಾಡ್ತಾ ಇಲ್ಲ ಸರ್. ನಮ್ಮ ಹಕ್ಕು ಏನೈತಿ ನಾವು ಕೇಳ್ತಾ ಇದೀವಿ. ನಾವು ಪಕ್ಷಕ್ಕೋಸ್ಕರ ನಾವು ವಿರೋಧ ಮಾಡ್ತಾ ಇಲ್ಲಲ್ಲ, ಪಕ್ಷಕ್ಕಾಗಿ ದುಡಿತಿದ್ವಿ. ಇವಾಗಲೇ ನಾವು ಪಕ್ಷನ ಕಟ್ತಾ ಇದೀವಿ ಸರ್. ಇವಾಗಲೇ ನಾವು ಪಕ್ಷನೇ ಬಿ ಜೆ ಪಿನೇ ಸರ್. ನಮ್ಮ ಭಾಗದಾಗ ಜನರಿಗೆ ಏನೈತಿ ಸರ್?
ಓಕೆ,
ನಮ್ಮ ಹಸು ಏನೈತೆ ನಾವು ಅದನ್ನ ಕೇಳಕತ್ತೀವಿ. ನಾವು ಪಕ್ಷದವ್ರಿಗೆ ವಿರೋಧ ಮಾಡಕ್ ನಾವು ಬಂದಿಲ್ಲ.
ಹಾಂ, ನೀವು ಬಿ ಜೆ ಪಿಯಿಂದಾನೆ?
ಹಾ, ಎಲ್ಲ ನಾವು ಸುಧನ್ ಕಡೆಗೆ ಸರ್.
ಹಾಂ, ಓಕೆ, ಕಾರ್ಯಕರ್ತರು.
ನಮ್ಮ ಕಾರ್ಯಕರ್ತರು ಸರ್. ಹಾಂ, ನಮ್ಗೆ ಓಟ್ ಹಾಕಿ ಅಂತ ಗೆಲ್ಲಿ ಗೆಲ್ಲಿ ಗೆಲ್ಲಿಸಿದಂಥ ಜನರು ಸರ್ ಇವರು.
ಓಕೆ.
ನಮ್ಮ ಭಾಗದಿಂದ ನಾವು ನಮ್ಮ ವಾರ್ಡ್ನಿಂದ ಐವತ್ತು ಜನ ಬಂದಿದ್ದೀವಿ ಸರ್. ನಾವು ಐವತ್ತು ಜನ ಬಂದಿದ್ವಿ. ಈಗ ನರೇಂದ್ರ ಮೋದಿ ಸಾರಿಗೆ ನಾವು ಏನು ಕೇಳ್ತಾ ಇದೀವಿ ಅಂದ್ರೆ, ನಮ್ಮದು ಏನೈತಿ ನರಗ ವೇಜಿನೆ ರಾಮ್ಜಿ ತೊಳಗಿಸಿ ನರಗ ವೇಜಿನ ಕೊಡೆ, ಅದು ಏನು ಕಂಟಿನ್ಯೂ ಇತ್ತು ಸರ್, ಅದನ್ನೇ ಮಾಡಂತ ಕೇಳ್ತೀವಿ
ಅಲ್ಲ, ಈ ಯೋಜನೆ ಮೋದಿ ಆಯಿತು ಮುನ್ಕಿನ ಹೈ ಅಂತ ಹೇಳ್ತಾರೆ. ನರೇಂದ್ರ ಮೋದಿ ಅವರು ಒಂದು ಯೋಜನೆ ತಂದಿದ್ದಾರೆ ಅಂದರೆ ಜನರಿಗೆ ಅನುಕೂಲ ಆಗೋದನ್ನೇ ತಂದಿದ್ದಾರೆ ಅಂತ ಅನಿಸೋದಿಲ್ವಾ ನಿಮಗೆ?
ಸರ್. ಅನುಕೂಲ ಎಲ್ಲಿ ಸರ್? ಅದು ಇನ್ನೊಂದು ಏನಂದ್ರೆ ಸರ್, ಕಾಂಟ್ರಾಕ್ಟ್ಗಳಲ್ಲಿ ಕೊಟ್ಬಿಡ್ತಾರೆ ಆ ಕೆಲಸನ ಸರ್. ರಾಮ್ಜಿ ಯೋಜನೆ ಅಂದರೆ ಕಾಂಟ್ರಾಕ್ಟು
ಸರ್, ಇದು ಮಾಡಿದ್ರೆ ಕೈ ಇದ್ದಾರ ಕಾಲಿದ್ದಾರ ಕೂಡ ಮಾಡ್ತೀವಿ ಸರ್.
ಮಹಿಳೆಯರಿಗೆ ಮಹಿಳೆಯರು ಕಮ್ಮಿ ಮಾಡ್ಕೊಂತ ಹೋಗ್ತಾರೆ ಸರ್. ಮಹಿಳೆಯರನ್ನ ಇದ್ರ ಕಮ್ಮಿ ಮಾಡಿ ಸರ್ ಕಾಂಟ್ರಾಕ್ಟ್ ಕೈಯಲ್ಲಿ ಒಪ್ಪಿಸ್ತಾರೆ ಇದನ್ನ ಸರ್.
ಅದಂದ್ರೆ ಬೇಲ್ದಾರ ಕೆಲಸ ಮಾಡಕ್ ಆಗಲ್ಲ, ಕೈ ಇಲ್ದಾರ ಕಾಲಿಲ್ದಾರ.
ನರಗ ನರಗ ವೇಜಿನಲ್ಲಿ ಇದು ಕಾಂಟ್ರಾಕ್ಟ್ಗೂ ಇದು ಕಾಯ್ದೆ ಇಲ್ಲ ಅಂತ ಈಗ ಅವರು ಹೊಸ ಒಂದು ಕಾನೂನು ಮಾಡಿದ್ದಾರೆ ಸರ್. ಅದನ್ನು ಬೇಡ, ಈಗಲೇ ಕೈ ಬಿಟ್ಟು ಈ ಮುಂದೆ ಫಸ್ಟ್ ಏನಿತ್ತು ಅದನ್ನೇ ಮಾಡಿಕೊಡಿ ಅಂತ ನಾವು ಕೇಳ್ತೀವಿ ಸರ್ ಕೇಂದ್ರ ಸರ್ಕಾರ.
ಈಗ ನರೇಂದ್ರ ಮೋದಿ ಸರಿ ಮಾಡ್ತಾರಂತಾರೆ ನೀವು?
ಹಾಂ, ಸರಿ ಮಾಡ್ಬೇಕು ಸರ್.
ಮಾಡ್ಬೇಕು ಸರ್.
ಮತ್ತೆ ಬಡವ್ರು ನೋಡ್ಲದ್ರ ಹೆಂಗೆ ಹೇಳು?
ನಾವು ಬಡವ್ರು ದುಡ್ಕೊಂಡ್ ತಿಂಬಾರ, ನಾವು ಬಡ ಬಡವ್ರು ದುಡ್ಕೊಂಡ್ ತಿಂಬಾರ, ಆತನ ನಾವು ಕೇಳ್ತೀವಿ.
ಬಡವ್ರನ್ನ ದುಡ್ಕೊಂಡ್ ತಿಂಬಾರ, ನಾನು ನೋಡ್ಲದ್ರ ಹೆಂಗೆ ಹೇಳ?
ಒಂದು ವೇಳೆ ಮಾಡದಿದ್ರೆ ಏನು ಮಾಡ್ತೀರಿ?
ಅಯ್ಯ, ಮಾಡ್ಲದ್ರ ಹೋರಾಟ ಮಾಡ್ತೀವಿ.
ಅದು ಮುಂದೆ ಏನು ಆಕೈತಿ?
ಓಟ್ ಹಾಕ್ತೀರಿ?
ಅವು ಓಟ್ ಹಾಕಿವಲ್ಲ, ಓಟ್ ಹಾಕಿ ನಾವು ಓಟ್ ಹಾಕಿವಿ,
ಬಿ ಜೆ ಪಿಗೆ ಓಟ್ ಹಾಕ್ತೀರಿ?
ಬಿಜೆಪಿಗೆ ಹಾಕಿರೋ ಸರ್, ನಾವು ಬಿಜೆಪಿನೇ ತಂದ್ರ
ನಾವು ಬಿ ಜೆ ಪಿಗೆ ಓಟ್ ಹಾಕಿವ. ನಮಗೆ ಕೆಲಸ ಕೊಡ್ಬೇಕು, ಮಂಡಲ ಪಂಚಾಯತಿಗೆ ಒಪ್ಸ್ಬೇಕು, ನಾವು ಅಲ್ಲಿಂದ
ನಮ್ಗೇನ
ಓಟ್ ಹಾಕಿದ್ಮೇಲೆ ಇವೆಲ್ಲ ಯಾಕೆ ಕೇಂದ್ರ ಮಾಡ್ಬೇಕು ಸರ್ ನಮಗೆ?
ಕೇಳ್ಕೊಂತೀವಿ. ಮಾಡ್ಬೇಕು.
ಯಾಕೆ ಕೇಂದ್ರ ಮಾಡ್ಬೇಕು ಇದನ್ನ?
ಹಾಂ, ಮಾಡೀವಿ.
ನಮಗೆ ಹೆಂಗಿದ್ರ ಇದೊಂದು ಇದು ಗಾಂಧಿ ತಾತಂದಂತೂ ನಮಗೆ ಕೆಲಸ ಕೊಡ್ತಾರ. ಅದು ಬಿಟ್ಟು ಇವೆಲ್ಲ ಯಾಕೆ ಮಾಡ್ಬೇಕು? ಎಲ್ಲ ಸರಿಪಡಿಸ್ಕೊಂಡು ಹೋಗ್ಬಿಟ್ಟಿದ್ರೆ ಹೆಂಗ ಪ್ರಪಂಚನ ಬದುಕ್ತತೆ ಇಲ್ಲ ಅದು?
ಈ ಲೋಟ ಯಾಕೆ ಹಾಕ್ಬೇಕು?
ಮತ್ತೆ ಪ್ರಪಂಚನ ಬದುಕ್ತತೆ, ಬಡವ್ರು ಬದುಕ್ತಾರ, ಇದ್ದಂಥವ್ರು ಬದುಕ್ತಾರ. ಅವ್ರಿಗೆ ಅವ್ರ ನೌಕರಿ ಇರ್ತತೆ, ಅವ್ರು ಬದುಕೊಂಬಿಡ್ತಾರ. ನಾವು ಕೂಲಿಯಾರು ಎಲ್ಲಿಗೆ ಹೋಗ್ಬೇಕು?
ನಮ್ಮಂತರ್ದ ಕಷ್ಟ.
ಅಲ್ಲ, ಈಗ ಬಿ ಜೆ ಪಿಗೆ ಓಟ್ ಕೊಟ್ಟಿದ್ದಕ್ಕೆ ಪಶ್ಚಾತ್ತಾಪ ಏನಾದ್ರು ಇದೆಯಾ ನಿಮಗೆ?
ನಮ್ದು ಕಷ್ಟ, ನಮ್ಗೇನು ಇಲ್ಲ. ಎಲ್ಲದು ಬಿ ಜೆ ಪಿ ಬೇಕು, ಗಾಂಧಿ ತಾತನೂ ಬೇಕು, ನಮ್ಗೆಲ್ಲರೂ ಬೇಕು.
ಮುಂದೆ ಆದ್ರೂ ಕೂಡ ನಾವು ಅವ್ರನ್ನ ತರ್ತೀವಿ ಸರ್. ಮುಂದೆ ಆದ್ರೂ ಕೂಡ ಅವ್ರನ್ನ ತರ್ತೀವಿ. ಇದನ್ನ ಮಾತ್ರ ಕಾನೂನು ಬದಲಾಯಿಸಿ ನಮ್ಗೆ ಏನ್ ಕೊಡ್ಬೇಕು ಅದನ್ನ ಕೊಡ್ತಾ ಇರ್ಬೇಕು ಅವ್ರು.
ಸರ್, ಹಳ್ಳಿಯಿಂದ ಡಿಲ್ಲಿ ಅಂತ ಹೇಳಿದ್ರು ಅವರು. ಇವಾಗ ಅವಾಗ ಏನು ಹೇಳಿದ್ರು, ಹಳ್ಳಿಯಿಂದ ಡಿಲ್ಲಿ ಅಂತ. ಆ ಡಿಲ್ಲಿ ಹಳ್ಳಿಯಿಂದ ಡಿಲ್ಲಿ ಅಂದವರೇ ಅದನ್ನು ಉಳಿಸ್ಕೊಳ್ಬೇಕು ಅವರೇ ದೊಡ್ಡ ವ್ಯವಸ್ಥೆ ಆಗಿ. ಯಾಕಂದರೆ ಹಳ್ಳಿ ಜನನ ಮುದ್ರ ಅಂತ ಹಾಳು ಮಾಡಬಾರ್ದು, ಅದನ್ನು ಉಳಿಸ್ಕೋಬೇಕಂತ ನಾವು ಅದನ್ನ ಕೇಳ್ತೀವಿ
ಬರತಕ್ಕಂಥ.
ನಾವು ಓಟ್ ಹಾಕಿದ್ರಲ್ಲ ಅವರು ಮುಂದೆ ಬರೋದು, ಸರ್ಕಾರ ಮುಂದೆ ಬರೋದು.
ಸರ್. ಹ್ಞೂ.
ನಾವು ಓಟ್ ಹಾಕಿದ್ರೆ ಅವ್ರು ಎಲ್ಲಿಂದ ಮುಂದೆ ಬರ್ತಾರೆ ಸರ್? ಅವ್ರು ನಾವು ಬಡವ್ರ ಜ ಜನ ಹಾಕಿದ್ರಲ್ಲ ಅವ್ರು ಬರೋದು ಮುಂದೆ. ನಾವು ಹಾಕಿದ್ರೆ ಅವ್ರು ಎಲ್ಲಿಂದ ಬರ್ತಾರೆ ಮುಂದೆ?
ಅವ್ರಿಗೆ ನಾವು ಹಾಕ್ತೀವಿ, ನಮಗೆ ಅವರು ಇದು ಮಾಡ್ಬೇಕು ನಾವು.
ನಮಗೆ ಅವರು, ಅವ್ರಿಗೆ ನಾವು. ಇದು ತೆಗಿಬಾರ್ದಂತ ಹೇಳ್ತೀವಿ ಅಷ್ಟೇ. ನಾವು ಬಡವರಾಗಿ ಬದುಕಕತ್ತೀವಿ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.